ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ನಾವು bhagavadgeeta ಯ ಹದಿನೈದನೇ ಅಧ್ಯಾಯದ ಮೊದಲನೇ ಶ್ಲೋಕದ ಚಿಂತನೆಯನ್ನು ನೋಡಿದ್ವಿ. ಇದೀಗ ಎರಡನೆಯ ಶ್ಲೋಕ ಏನು, ಈ ಶ್ಲೋಕದಲ್ಲಿ ಇರುವಂತಹ ಸ್ವಾರಸ್ಯ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಎರಡನೆಯ ಶ್ಲೋಕ ಯಾವುದು ಅನ್ನೋದನ್ನು ನೋಡೋಣ. ಅಧಶ್ಚೋರ್ಧ್ವಂ ಪ್ರಸೃತಾಸ್ತಸ್ಯ ಶಾಖಾಃ ಗುಣಪ್ರವೃದ್ಧಾ ವಿಷಯಪ್ರಬಾಲಾಃ ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ ಅಂತ ಈ ಸ್ವಾರಸ್ಯಪೂರ್ಣವಾದ ಶ್ಲೋಕವನ್ನು ಇಲ್ಲಿ krishna ತಾನು ತಿಳಿಸಿದ್ದಾನೆ. ಈ ಹಿಂದೆ ತಿಳಿದಂತೆ ಇಡೀ ಜಗತ್ತನ್ನು ಒಂದು ಮರ ಅಂತ ಕಲ್ಪನೆ ಮಾಡಿಕೊಳ್ಬೇಕು. ಆ ಮರದಲ್ಲಿ ಹೂವು ಯಾವುದು, ಹಣ್ಣು ಯಾವುದು, ಚಿಗುರು ಯಾವುದು, ಅದರ ಬೇರು ಯಾವುದು, ಅದಕ್ಕೆ ಬೇಕಾದ ಮಣ್ಣು, ಹೀಗೆ ಎಲ್ಲವನ್ನು ತಿಳ್ಕೊಂಡಾಗ ನಮಗೆ ಈ ಸಂಸಾರವನ್ನು ದಾಟೋ ಬಗೆ ಹೇಗೆ ಅಂತ ಗೊತ್ತಾಗುತ್ತೆ. ಈ ನಿಟ್ಟಿನಲ್ಲಿ ಈ ಶ್ಲೋಕದಲ್ಲಿ ಕೊಂಬೆ ರೆಂಬೆಗಳ ಪರಿಚಯವನ್ನು ಮಾಡ್ತಾ ಹೋಗ್ತಾರೆ. ಈ ಜಗತ್ತನ್ನೋ ದೊಡ್ಡ ಮರ ಏನಿದೆ, ಈ ಮರದಲ್ಲಿ ಎಲ್ಲ ಕಡೆ ಹಬ್ಬಿಕೊಂಡಿದೆ. ಏನು ಹಬ್ಬಿದೆ ಅಂದರೆ, ನಾವೊಂದು ಮರವನ್ನು ನೋಡ್ತೀವಿ, ನೋಡಿದಾಗ ನಮ್ಗೆ ಕಾಣಿಸೋದೇನು? ಕೊಂಬೆ ರೆಂಬೆಗಳು ಚೆನ್ನಾಗಿ ಕಾಣಿಸುತ್ತೆ, ದೊಡ್ಡದಾಗಿ ಬೆಳ್ಕೊಂಡಿರುತ್ತೆ ಒಂದು ಮರ. ಅಂದ್ರೆ ಏನರ್ಥ? ಕೊಂಬೆ ರೆಂಬೆಗಳೆಲ್ಲ ಬೆಳ್ಕೊಂಡಿದೆ. ಎಲ್ಲೆಲ್ಲಿದೆ? ಅಧಶ್ಚೋರ್ಧ್ವಂ, ಅಧಃ ಊರ್ಧ್ವಂ, ಕೆಳಕ್ಕೆ ಮತ್ತೆ ಮೇಲಕ್ಕೆ. ಕೆಳಗಡೆ ಬೇರುಗಳ ಮುಖಾಂತರ ವ್ಯಾಪಿಸಿಕೊಂಡಿದೆ, ಕೆಳಗಡೆವರೆಗೂ ಕೂಡ ಜೋತಾಡ್ತಾ ಇರುತ್ತೆ. ಆ ರೀತಿಯ ಈ ಮರದ ಭಾಗಗಳನ್ನು ನಾವು ಕಾಣ್ಬೋದು. ಇನ್ನು ಎಲ್ಲ ಕಡೆ ಕೊಂಬೆ ರೆಂಬೆಗಳು ಹರಡಿದೆ ಅಂತ ಬಂತು. ಯಾವುದಿದು ಅಂತ ಬಂದಾಗ ಪ್ರಸೃತಾಸ್ತಸ್ಯ ಶಾಖಾಹ, ಹರಡಿದೆ ಆ ಶಾಖೆಗಳು ಅಂತ ಅಲ್ಲಿಗೆ ನಿಲ್ಲಿಸ್ತಾನೆ krishna. ಯಾವ್ದು ಈ ಶಾಖೆ ಅಂದಾಗ ಗುಣ ಪ್ರವೃದ್ಧಾಹ ವಿಷಯ ಪ್ರಬಾಲಾಹ ಅಂತ ಹೇಳ್ತಾರೆ.
ಈ ಹರಡಿರೋ ಶಾಖೆಗಳು ಯಾವುದು ಅಂದರೆ ಈ ಮಹದಾದಿ ತತ್ವಗಳಂತೆ. ಮಹದಾದಿ ತತ್ವಗಳು ಅಂದರೆ ಇಡೀ ಜಗತ್ತಿಗೆ ಮೂಲ ಅವ್ಯಕ್ತ ತತ್ವ, ಅದಾದ ಮೇಲೆ ಬರುವಂಥದ್ದು ಮಹತ್ತತ್ವ, ಆಮೇಲೆ ಅಹಂಕಾರ ತತ್ವ, ಹೀಗೆ ಒಂದೊಂದೊಂದೇ ಸೃಷ್ಟಿಯಾಗ್ತಾ ಹೋಗುತ್ತೆ. ಆಮೇಲೆ ಪಂಚಭೂತಗಳು. ಈ ಎಲ್ಲ ಪದಾರ್ಥಗಳಿಗೆ ಮೂಲ ಯಾವುದು? ಮಹತ್ತತ್ವ. ಅಂದರೆ ಬ್ರಹ್ಮದೇವರ ಶರೀರ ಅಂತ ಏನು ಹೇಳ್ತೀವಿ ಅಂಥ ಮಹತ್ತತ್ವ. ಆಮೇಲೆ ಅಹಂಕಾರ ತತ್ವ ಅಂದರೆ ಅದು ರುದ್ರದೇವರ ಶರೀರ. ಹೀಗೆ ಇದೆಲ್ಲ ಶಾಖೆಗಳಾಗಿ ಬೆಳ್ಕೊಂಡಿದೆಯಂತೆ. ಇದಕ್ಕೆಲ್ಲ ಮೂಲ ಯಾವುದು? ಅಂದರೆ ಬ್ರಹ್ಮದೇವರಿಗೆ ರುದ್ರದೇವರಿಗೆ ಮೂಲ ಲಕ್ಷ್ಮೀದೇವಿ. ಆ ಲಕ್ಷ್ಮೀದೇವಿ ಯಾವುದನ್ನು ನೋಡ್ಕೊಳ್ತಾ ಇದ್ದಾಳೆ? ಅವ್ಯಕ್ತ ತತ್ವವನ್ನು ನೋಡ್ಕೊಳ್ತಾ ಇದ್ದಾಳೆ. ಈ ಅವ್ಯಕ್ತ ತತ್ವನೇ ಸಮಗ್ರ ಜಗತ್ತಿಗೆ ಮೂಲ. ಇದಿಲ್ದೇನೆ ಜಗತ್ತಿನ ಸೃಷ್ಟಿನೇ ಆಗಲ್ಲ. ಇದನ್ನು ಬಳಸ್ಕೊಂಡೇ ಪರಮಾತ್ಮ ಇಡೀ ಜಗತ್ತನ್ನು ಸೃಷ್ಟಿ ಮಾಡಿರೋದು. ಲಕ್ಷ್ಮೀದೇವಿಗೆ ಪ್ರಚೋದನೆ ಮಾಡ್ತಾನೆ, ನೀನು ಹೋಗು ಇಡೀ ಜಗತ್ತನ್ನು ಸೃಷ್ಟಿ ಮಾಡು ಅಂತ. ಆ ಲಕ್ಷ್ಮೀದೇವಿ ತಾನು ತನ್ನ ಅಧೀನಕ್ಕೆ ಒಳಪಟ್ಟ ಅವ್ಯಕ್ತ ತತ್ವವನ್ನು ಪರಿಣಾಮಗೊಳಿಸ್ತಾಳೆ, ಬದಲಾಯಿಸ್ತಾಳೆ. ಆಗ ಇದೆಲ್ಲ ಜಗತ್ತಾಗಿ ನಮಗೆ ಕಾಣ್ತಾ ಇದೆ. ಇವತ್ತಿನ ದಿವಸ ನಾವು ಜಗತ್ತಿನಲ್ಲಿ ಏನೇನು ಕಾಣ್ತೀವಿ, ಭೂಮಿಯ ಭಾಗಗಳು, ಈ ಭೂಮಿಯ ಎಲ್ಲ ಭಾಗಗಳು ಆ ಅವ್ಯಕ್ತ ತತ್ವದ ಪರಿಣಾಮ ಆಗಿದೆ. ಹೇಗೆ ಮಣ್ಣು ಮಡಿಕೆಯಾಗಿ ಪರಿಣಾಮ ಆಗುತ್ತೋ ಅದೇ ತರಹ ಇದನ್ನು ಕೂಡ ತಿಳಿಬೇಕು. ಹಾಗಾದರೆ ಈ ಅವ್ಯಕ್ತ ತತ್ವ ಏನಾಯಿತು ಅಂದರೆ ಮಹತ್ತತ್ವ ಆಯಿತು, ಆಮೇಲೆ ಅಹಂಕಾರ ತತ್ವ ಆಯಿತು. ಇದೆಲ್ಲ ನಮಗೆ ಕಣ್ಣಿಗೆ ಕಾಣಿಸೋದೇ ಇಲ್ಲ, ಇದೆಲ್ಲ ನಡೆದಿರತ್ತೆ. ನಮಗೇನು ಕಾಣಿಸೋದು? ಮೂಲ ಮಣ್ಣು ಕಾಣುತ್ತೆ. ಎಲ್ಲರ ಶರೀರಕ್ಕೆ ಯಾವುದು ಕಾರಣ? ಮನುಷ್ಯರ ಶರೀರಕ್ಕೆ ಮಣ್ಣು ಕಾರಣ. ಪಂಚಭೂತಗಳು ಬೇಕು ಅಂತ ನಮ್ಮ ತಲೆಯಲ್ಲಿ ಅಷ್ಟೇ ಇರುತ್ತೆ. ಆದರೆ ಪಂಚಭೂತಗಳಿಗೂ ಮೂಲ ಒಂದಿದೆ, ಅದೆಲ್ಲ ಅಹಂಕಾರ ತತ್ವ ಅಂತ ಅದನ್ನು ಕರೀತಾರೆ, ಮಹತ್ತತ್ವ ಅಂತ ಕರೀತಾರೆ. ಅಂತೂ ಈ ಕೊಂಬೆ ರೆಂಬೆಗಳಾಗಿ ಏನು ಬೆಳ್ಕೊಂಡಿದೆ ಅದೆಲ್ಲ ಯಾವುದು ಅಂತ ಬಂದಾಗ ಮಹತ್ತತ್ವ, ಅಹಂಕಾರ ತತ್ವ, ಇದೆಲ್ಲ ಕೊಂಬೆ ರೆಂಬೆಗಳಂತೆ. ಅದಕ್ಕೆ ಮೂಲ ಯಾವುದು ಅಂದರೆ ಅದು ಎರಡು ಕಡೆ ಇದೆಯಂತೆ. ಒಂದು ಪಂಚಭೂತಗಳಲ್ಲಿ ಇದೆಯಂತೆ ಆ ತತ್ವ, ಮತ್ತೆ ಮೂಲ ಲಕ್ಷ್ಮೀದೇವಿ ಏನು ನೋಡ್ಕೊಳ್ತಾಳಲ್ಲ ಅವ್ಯಕ್ತ ತತ್ವ, ಅದರಲ್ಲಿ ಇದು ಸೇರ್ಕೊಂಡಿದೆಯಂತೆ. ಇದು ಹೇಗಾಯಿತು ಅಂತಂದರೆ ತಾತ, ತಂದೆ, ಮಗ. ಈ ಮಗ ಯಾರಿರ್ತಾನೆ ಅವನಲ್ಲಿ ತಾತನ ಗುಣ ಬಂದಿರುತ್ತೆ, ತಂದೆಯ ಗುಣನೂ ಬಂದಿರುತ್ತೆ, ಏನೋ ಒಂದು ಒಂದು ಛಾಯೆ ಇದ್ದೇ ಇರುತ್ತೆ. ಆದರೆ ಇಲ್ಲಿ ವ್ಯತ್ಯಾಸ ಏನಾಯಿತು ಅಂದರೆ ಮಧ್ಯದಲ್ಲಿರೋ ವಸ್ತು ಇದೆಯಲ್ಲ ಅದರಲ್ಲಿ ಎರಡರ ಗುಣ ಕಾಣುತ್ತೆ. ಮುಂದಿಂದಕ್ಕೂ ಅದು ಬೇಕು, ಹಿಂದಿಂದಕ್ಕೂ ಅದು ಬೇಕು. ಅಂದರೆ ಒಂದು ಅಂಶವನ್ನು ಅದು ಲಿಂಕಿನ ರೂಪದಲ್ಲಿ ಮಧ್ಯದಲ್ಲಿರುತ್ತೆ. ಈಗ ತಂದೆ ಮಧ್ಯಕ್ಕಿದ್ರೆ ತಾತನ ಗುಣ ಇದ್ದು ಇದ್ದು ಆ ತಂದೆಯ ಗುಣ ಮಗನಲ್ಲಿ ಬರುತ್ತೆ. ಮಧ್ಯದಲ್ಲಿ ತಂದೆ ಅನ್ನೋದು ಮುಖ್ಯ, ಮಧ್ಯಸ್ಥಾನ. ಅದೇ ರೀತಿ ಇಲ್ಲೂ ಕೂಡ ಎರಡು ವಸ್ತುಗಳ ಮಧ್ಯಕ್ಕೆ ಆ ಲಿಂಕನ್ನು ತಂದುಕೊಡುವಂಥ ವಸ್ತು ಯಾವುದು ಅಂದರೆ ಮಹತ್ತತ್ವ, ಅಹಂಕಾರ ತತ್ವ ಇದೆಲ್ಲ.
ಇದರಿಂದ ಮುಂದಿನ ಪದಾರ್ಥಗಳಲ್ಲೆಲ್ಲ ಆ ಗುಣಗಳನ್ನು ನಾವು ಕಾಣಬಹುದು. ಅಂತೂ ಪಂಚಭೂತಗಳು ಏನಿದೆ ಅದು ಮಾತ್ರ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ, ಅದರ ಹಿಂದೆ ಇರುವಂಥ ತತ್ವಗಳು ಕಣ್ಣಿಗೆ ಕಾಣ್ತಾ ಇಲ್ಲ. ಹೇಗೆ ಅಂದರೆ ಇಡೀ ಜಗತ್ತು ಕಣ್ಣಿಗೆ ಕಾಣ್ತಾ ಇದೆ, ಆದರೆ ಹಿಂದೆ ದೇವರ ಶಕ್ತಿ ಇದೆ, ಅದು ನಮ್ಮ ಕಣ್ಣಿಗೆ ಕಾಣಲ್ಲ, ಅದನ್ನು ಅನುಭವಿಸ್ಬೋದಷ್ಟೇ ದೇವರಿದ್ದಾನೆ ಅಂತ. ಅದೇ ರೀತಿ ಈ ಜಗತ್ತಿನ ವಿಷಯದಲ್ಲೂ ಕೊಂಬೆ ರೆಂಬೆಗಳು ಕಾಣ್ತಾ ಇದ್ರೂ ನಿಜವಾಗಿ ಅದು ಯಾವುದು ಅಂತ ನಮಗೆ ಗೊತ್ತಾಗಲ್ಲ, ಅದು ತುಂಬ ಸೂಕ್ಷ್ಮ. ಅದಕ್ಕೆ ನಾವು ಈ ಜಗತ್ತಿನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಅಂತ krishna ತಾನು ಪರಿಚಯವನ್ನ ಮಾಡ್ತಾ ಇದ್ದಾನೆ. ಹೀಗೆ ಈ ಎಂಟು ಪದಾರ್ಥಗಳು, ಮಹತ್ತತ್ವ, ಅಹಂಕಾರ ತತ್ವದಿಂದ ಹಿಡಿದು ಎಂಟು ಪದಾರ್ಥಗಳು ಈ ಎಲ್ಲ ಪಂಚಭೂತಗಳಿಗೆ ಮತ್ತೆ ಹಿಂದಿನ ಅವ್ಯಕ್ತ ತತ್ವಕ್ಕೆ ಮೂಲಭೂತವಾಗಿ ಎಲ್ಲ ಅಂಶಗಳನ್ನು ಒಳಗೊಂಡಿರುವಂತಹ ಪದಾರ್ಥ ಅಂತ. ಇದು ಮುಂದಕ್ಕೆ ಹೋಗ್ತಾ ವಿಷಯ ಪ್ರವಾಲಾಹ ಅಂತ ಬಳಸ್ತಾರೆ. ಪ್ರವಾಲ ಅಂತಂದ್ರೆ ಚಿಗುರುಗಳು ಅಂತ ಅರ್ಥ. ನಾವು ಮರದಲ್ಲಿ ನೋಡ್ತೀವಿ, ಚಿಗುರನ್ನು ನೋಡ್ತೀವಿ, ತುಂಬ ಸಂತೋಷ ಆಗತ್ತೆ. ವಾಸ್ತವಿಕವಾಗಿ ಚಿಗುರನ್ನು ನೋಡೋದಕ್ಕಿಂತ ಸಂತೋಷ ಜಾಸ್ತಿ ಯಾವಾಗ ಆಗತ್ತೆ? ಯಾವಾಗ ಎಲೆ ನೋಡ್ತೀವೋ ಆಗ ಇನ್ನೂ ಸಂತೋಷ ಅಂತೆ. ಎಲೆ ನೋಡಿದ್ರೆ ಸಂತೋಷ ಆಗತ್ತೆ ಅಂದ್ರೆ ಚೆನ್ನಾಗಿರತ್ತೆ ಎಲೆ ಅಂತ ಅಷ್ಟೆ. ಆದರೆ ಎಲೆಗಿಂತ ನಂತರ ಹಣ್ಣು ಬಂದಾಗ ಹಣ್ಣು ನಮಗೆ ಸಿಗತ್ತೆ, ನಾವು ಅದನ್ನು ತಿನ್ಬೋದು, ಸುಖವನ್ನು ಅನುಭವಿಸ್ಬೋದು ಅಂತ ಹಣ್ಣನ್ನು ನೋಡಿದ ಮೇಲೆ ತುಂಬ ಸಂತೋಷ. ಅಲ್ಲಿವರೆಗೆ ಸಂತೋಷ ಇರಲ್ಲ. ಇಲ್ಲಿ ಜನ ಹೇಗಾಗ್ಬಿಟ್ಟಿದ್ದಾರೆ ಅಂದ್ರೆ ಜಗತ್ತಿನಲ್ಲಿ ಇರೋರೆಲ್ಲ ಹಣ್ಣೇ ಬೇಕಾಗಿಲ್ಲ, ಎಲೆನೂ ಬೇಡ, ಇವರು ಚಿಗುರನ್ನು ನೋಡ್ಕೊಂಡೇ ಸಂತೋಷ ಪಡ್ತಾ ಇದ್ದಾರೆ. ಆದರೆ ಚಿಗುರಿನ ಉಪಯೋಗ ಏನೂ ಇಲ್ಲ, ಅದು ನೋಡ್ಲಿಕ್ಕೆ ಆಪಾತತಃ ಮೇಲ್ನೋಟಕ್ಕೆ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ, ಆದ್ರೆ ಅದನ್ನೇ ತಿಂದುಕೊಂಡು ಅದರಲ್ಲೇ ಇದ್ಬಿಟ್ಟಿದ್ದಾರೆ. ಇವ್ರಿಗೆ ಹಣ್ಣೇ ಬೇಕಾಗಿಲ್ಲ ಅಂತ krishna ಬೈತಾ ಇದ್ದಾನೆ. ಹಾಗಾದ್ರೆ ಆ ಚಿಗುರು ಯಾವುದು? ವಿಷಯ ಪ್ರವಾಲಾಹ. ಪ್ರವಾಲ ಅಂದ್ರೆ ಚಿಗುರು, ವಿಷಯ ನಾವು ಅನುಭವಿಸುವಂಥ ವಿಷಯ ಪದಾರ್ಥ, ದುಡ್ಡು, ಕೀರ್ತಿ, ಲೋಕದಲ್ಲಿ ಏನೇದು ನಮಗೆ ಸುಖ ಕೊಡುತ್ತೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ಎಲ್ಲೋ ಹೋಗ್ತೀವಿ ರೋಡ್ನಲ್ಲಿ, ಇನ್ನೇನೋ ತಿಂತಾರೆ, ಅಲ್ಲಿ ಇಲ್ಲಿ ಎಲ್ಲ ವಿಷಯ ಸುಖಗಳು. ಈ ಎಲ್ಲ ವಿಷಯ ಸುಖ ಏನಿದೆ, ಈ ಸುಖಗಳನ್ನ ಚಿಗುರು ಅಂತ ಹೋಲಿಸ್ತಾರೆ. ಈ ಚಿಗುರಿನಲ್ಲೇ ಮುಳುಗ್ಬಿಟ್ಟಿದ್ದಾರೆ. ವಾಸ್ತವಿಕವಾಗಿ ಈ ಚಿಗುರನ್ನ ಕಿತ್ತಾಕೊಳ್ಬೇಕು, ಇದು ಬೇಡ ನಮಗೆ. ಎಲೆಯಲ್ಲಿ ಹಣ್ಣು ಬೀಳುತ್ತಲ್ಲ, ಆ ಹಣ್ಣು ಬಹಳ ಮುಖ್ಯ. ಆ ಹಣ್ಣು ಯಾವುದು ಅಂತ ಹಿಂದೆ ನೋಡಿದ್ವಿ ನಾವು, ಮೋಕ್ಷ ಅಂತ ಹಣ್ಣು. ಅದು ಕೊಡೋ ಅಂಥ ಎಲೆ ಅಂದರೆ ಅದು ವೇದ. ಹೀಗೆ ವೇದದಿಂದ ಸಿಗುವಂಥ ಹಣ್ಣು ಬೇಕು. ಆದರೆ ಎಲೆನೂ ಬೇಡ, ಹಣ್ಣು ಬೇಡ, ಈ ಮರದಲ್ಲಿ ಸಿಗುವಂಥ ಚಿಗುರನ್ನೇ ದೊಡ್ಡ ಹಣ್ಣು ಅಂತ ಅನ್ಕೊಂಡು ಜನರೆಲ್ಲ ತಿಂತಾ ಇದ್ದಾರೆ. ಆದರೆ ಅದು ಬೇಡ. ವಿಷಯ ಪ್ರಬಲಾಹ. ಯಾಕೆ ಈ ವಿಷಯ ಬೇಡ ಅಂದರೆ ಗುಣಪ್ರವೃದ್ಧಾಹ ಅಂತ krishna ಹೇಳ್ದ.
ಈ ವಿಷಯ ಪದಾರ್ಥಗಳಲ್ಲಿ ಕೆಲವುದನ್ನು ನೋಡಿದ್ರೆ ಸಿಟ್ಟು ಬರುತ್ತೆ, ಕೆಲವುದನ್ನು ನೋಡಿದಾಗ ಶಾಂತವಾಗಿರ್ತೀವಿ, ಕೆಲವುದನ್ನು ನೋಡಿದಾಗ ಉದಾಸೀನವಾಗಿ ವರ್ತಿಸ್ತಾ ಇರ್ತೀವಿ. ಯಾಕೆಂದ್ರೆ ಮೂರು ಗುಣ ಅಲ್ಲಿರುತ್ತೆ. ತುಂಬ ಆಸೆ ಬರ್ತಾ ಇದೆ ಅಂದ್ರೆ ಏನರ್ಥ? ರಜೋಗುಣ ಅಲ್ಲಿ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ. ಔದಾಸೀನ್ಯ, ಆಲಸ್ಯ ಏನು ಬೇಡ, ನನ್ನ ಪಾಡ ಇದ್ದು ಬಿಡ್ತೀನಿ, ಜಗತ್ತಲ್ಲಿ ಇರೋದು ಬೇಡ, ಆಧ್ಯಾತ್ಮನೂ ಬೇಡ ಅಂತ ಎರಡೂ ಕಡೆ ಬೇಡ ಅಂತ ಉದಾಸೀನವಾಗಿರ್ತಾರಲ್ಲ, ಇದು ತಮೋಗುಣದ ಪ್ರವೃತ್ತಿ. ಯಾವುದಕ್ಕೂ ಕೂಡ ಉಪಯೋಗನೇ ಬರೋದಿಲ್ಲ. ಇನ್ನು ಸತ್ವಗುಣದ ಪ್ರವೃತ್ತಿ ಯಾವುದು ಅಂತ, ಸತ್ವಗುಣದ ಕೆಲಸ ಏನು ಅಂತಂದ್ರೆ, ಒಳ್ಳೆ ಕಡೆ ಆಧ್ಯಾತ್ಮ ಕಡೆ ಒಂದಿಷ್ಟು ಪಾಠ ಕೇಳಬೇಕು, ಒಂದಿಷ್ಟು ಪ್ರವಚನ ಕೇಳಬೇಕು ಅಂತ ಮನಸ್ಸಿಗೆ ಬರ್ತಾ ಇದೆ ಅಂದ್ರೆ ಸತ್ವಗುಣದ ಪ್ರವೃತ್ತಿ ಇದೆ ಅಂತ ಅರ್ಥ. ಈ ಮೂರು ಗುಣಗಳಿಂದ ವಿಷಯ ಪದಾರ್ಥಗಳೆಲ್ಲ ಬೆಳೆದು ಬಿಟ್ಟಿದೆ, ಚಿಗುರು ಬೆಳ್ಕೊಂಡಿದೆ, ಅದಿನ್ನೂ ದೊಡ್ಡದಾಗಿ ಬೆಳೀತಾ ಇದೆ. ಇದನ್ನ ಏನ್ ಮಾಡ್ಬೇಕು ನಾವು ಅಂದ್ರೆ, ಇದನ್ನ ಕತ್ತರಿಸ್ಕೊಳ್ಬೇಕು ಅಂತ krishna ಉಪದೇಶ ಕೊಡ್ತಾನೆ. ಯಾವುದರಿಂದ ಏನನ್ನು ಕತ್ತರಿಸ್ಬೇಕು? ಕತ್ತರಿಸ್ಲಿಕ್ಕೆ ನಮ್ಮ ಕೈಲಿ ಆಯುಧ ಇದೆಯಾ? ಈ ಮರವನ್ನ ಕತ್ತರಿಸ್ಬೇಕಾ? ಸಾಮಾನ್ಯ krishna ಉಪದೇಶ ಕೊಡ್ಬೇಕಾದ್ರೆ ಯಾವ ಮರವನ್ನು ಕತ್ತರಿಸಬಾರದು ಅಂತ ಉಪದೇಶ ಕೊಡ್ತಾನೆ. ಅವನು ಈ ವೃಂದಾವನದ ಪರಿಸರಕ್ಕೆ ನಂದಗೋಕುಲದಿಂದ ಹೊರಡ್ತಾನೆ. ಹೊರಡ್ಬೇಕಾದ್ರೆ ಅಲ್ಲಿ ಅನೇಕ ತೋಳಗಳನ್ನು ಸೃಷ್ಟಿ ತಾನು ಮಾಡ್ತಾನೆ. ತೋಳಗಳನ್ನು ಸೃಷ್ಟಿ ಮಾಡಿ ತಾನು ಎಲ್ಲರನ್ನು ಹೆದರಿಸಿ ತಾನು ಓಡಿಸ್ತಾನೆ. ಯಾಕೆ ಓಡಿಸ್ತಾ ಅಂದರೆ ಆಗೊಂದು ಕಾರಣ ಕೊಡ್ತಾನೆ. ನನಗೆ ಈ ಮರಗಳನ್ನೆಲ್ಲ ಇವರು ಕಡಿತಾ ಇದ್ದಾರೆ, ನಂಗೆ ಅದಿಷ್ಟ ಆಗ್ತಾ ಇಲ್ಲ, ಮರಗಳನ್ನೆಲ್ಲ ಕಡಿಬಾರ್ದು, ಅದನ್ನು ಬೆಳೆಸ್ಬೇಕು, ಪ್ರಕೃತಿಯನ್ನು ರಕ್ಷಣೆ ಮಾಡೋದು ನಮ್ಮೆಲ್ಲರ ಕರ್ತವ್ಯ, ಆದರೆ ಈ ಜನರೆಲ್ಲ ಹಾಗೆ ಮಾಡ್ತಾ ಇಲ್ಲ ಅಂತ ಈ ಗೋಪರ ಬಗ್ಗೆ, ಯಾರು ಗೋವುಗಳನ್ನು ಕಾಪಾಡ್ತಾ ಇದ್ದಾರೆ ಅಂತ ಎಲ್ಲರ ಬಗ್ಗೆನೂ ಕೂಡ ಒಮ್ಮೆ ಸಿಟ್ಟಾಗ್ತಾನೆ. ಅದಕ್ಕೆ ತೋಳಗಳನ್ನೆಲ್ಲ ಸೃಷ್ಟಿ ಮಾಡಿ ಓಡಿಸ್ಬಿಡ್ತಾನೆ. ತಾನಿರೋ ಕ್ಷೇತ್ರದಿಂದ ಬೇರೆ ಕಡೆ ಓಡಿಸ್ತಾನೆ. ಯಾಕೆಂದ್ರೆ ಸ್ವಲ್ಪನಾದ್ರೂ ಪ್ರಕೃತಿ ಬದುಕೊಳ್ಳಿ, ಮರಗಳೆಲ್ಲ ಉಳೀಲಿ, ಗಿಡಗಳೆಲ್ಲ ಉಳೀಲಿ ಅಂತ. ಅಂಥ krishna ನೇ ಈ ಹದಿನೈದನೇ ಅಧ್ಯಾಯಕ್ಕೆ ಬಂದಾಗ ಮರವನ್ನ ಕತ್ತರಿಸಿ ಅಂತ ಉಪದೇಶ ಕೊಡ್ತಾನೆ. ಎಲ್ಲಿ ಕೊಡ್ತಾ ಇದ್ದಾನೆ ಅಂದಾಗ ಮುಂದಿನ ಶ್ಲೋಕದಲ್ಲಿ ನಾವು ಆ ಭಾಗವನ್ನ ನೋಡ್ತೀವಿ. ಅದರ ಮುಂಚೆ ಇನ್ನೊಂದು ವಿಷಯ, ಅಧಶ್ಚ ಮೂಲಾನ್ಯನುಸಂತತಾನಿ ಕರ್ಮಾನುಬಂಧೀನಿ ಮನುಷ್ಯಲೋಕೆ. ಈ ಮನುಷ್ಯ ಲೋಕದಲ್ಲಿ ಎಲ್ಲ ಕರ್ಮ ಅನುಬಂಧೀನಿ, ಎಲ್ಲ ನಡೆಯೋದು ಅವರವರ ಕರ್ಮಕ್ಕನುಗುಣವಾಗಿ. ಪುಣ್ಯ ಕೆಲಸ ಮಾಡಿದ್ರ ಅದಕ್ಕನುಗುಣವಾದ ಫಲವನ್ನು ಪಡಿತಾರೆ, ಪಾಪ ಕೆಲಸ ಮಾಡಿದ್ರ ಅದಕ್ಕನುಗುಣವಾದ ಫಲವನ್ನು ಪಡಿತಾರೆ. ಈ ಕರ್ಮಗಳನ್ನೆಲ್ಲ ಪ್ರೇರಣೆ ಮಾಡೋನು ಯಾರು? ಪರಮಾತ್ಮ. ಕರ್ಮಾನುಬಂಧೀನಿ ಮನುಷ್ಯ ಲೋಕೆ ಯಾವುದು? ಮೂಲಾನಿ ಅನುಸಂತತಾನಿ. ಮೂಲ ಅಂದ್ರೆ ದೇವರ ರೂಪಗಳ ಅನೇಕ ರೂಪ. ಆ ಎಲ್ಲ ರೂಪ ಯಾವಾಗಲೂ ಈ ಜಗತ್ತಿನ ಮರದಲ್ಲಿ ತಿರುಗಾಡ್ತಾ ಇರುತ್ತಂತೆ. ಆ ರೂಪ ಎಲ್ಲ ಕಡೆ ಇದೆ. ಅಂದ್ರೆ ಒಮ್ಮೆ ಮತ್ಸ್ಯನಾಗಿ ಬರ್ತಾನೆ, ಒಮ್ಮೆ ಕೂರ್ಮನಾಗಿ ಬರ್ತಾನೆ, ವರಾಹನಾಗಿ ಬರ್ತಾನೆ. ಹೀಗೆ ಒಂದಲ್ಲ ಎರಡಲ್ಲ ಅನೇಕ ರೂಪಗಳಿಂದ ಪರಮಾತ್ಮ ತಾನು ನಿರಂತರವಾಗಿ ಈ ಜಗದುದ್ದಕ್ಕೂ ಕೂಡ, ಈ ಮರದುದ್ದಕ್ಕೂ ತಾನು ಸಂಚಾರ ಮಾಡ್ತಾ ಎಲ್ಲರ ಶ್ರೇಯಸ್ಸಿಗೆ ಎಲ್ಲರ ಅನಿಷ್ಟಕ್ಕೂ ಕೂಡ ಕಾರಣ ಅದೇ ಭಗವಂತ ಆಗ್ತಾನೆ ಅಂತ ಇಷ್ಟು ವಿಷಯವನ್ನ ಈ ಶ್ಲೋಕದಲ್ಲಿ ಗಮನಿಸಬೇಕು. ಇಂಥದ್ದನ್ನ ಮರವನ್ನ ಕತ್ತರಿಸಬೇಕು ಅಂತ ಒಂದು ಮಾತು ಬಂತು. ಹಾಗಾದ್ರೆ ಒಟ್ಟಾಗಿ ಈ ಮರದ ಪರಿಚಯ ಏನು ಅಂದಾಗ, ಈ ಜಗತ್ತನ್ನೋ ಮರ ಹೇಗಿದೆ ಅಂತಂದಾಗ krishna ಪರಮಾತ್ಮ ತಾನು ಪರಿಚಯ ಮಾಡ್ತಾನೆ. ನಾವಿದನ್ನ ಚೆನ್ನಾಗಿ ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು. ಯಾಕೆ ಮರದ ಬಗ್ಗೆ ಚೆನ್ನಾಗಿ ಗೊತ್ತಾದ್ರೆ ಆಗ ನಮಗೆ ಯಾವ್ದು ಹಣ್ಣು, ನಾವು ಯಾಕೆ ಈ ಮರ ನಮಗೆ ಬೇಕಾಗಿಲ್ಲ, ನಮಗೆ ನಿಜವಾಗಿ ಯಾವ್ದನ್ನ ನಾವು ಹಿಡ್ಕೊಳ್ಬೇಕು, ಕೊಂಬೆ ರೆಂಬೆನ ಹಿಡ್ಕೊಳ್ಬೇಕಾ ಏನು ಅಂತ ಗೊತ್ತಾಗತ್ತೆ. ಯಾಕಂದ್ರೆ ಮರವನ್ನೇನೋ ಹತ್ಬಿಟ್ಟಿದ್ದೀವಿ ನಾವು, ಮರವನ್ನ ಹತ್ತಾಯ್ತು, ಹತ್ತಾದ್ಮೇಲೆ ನಾವು ಹಣ್ಣನ್ನು ತಗೊಳ್ಳೇಬೇಕು, ತಗೊಂಡು ಇಳಿಬೇಕು. ಇಲ್ಲ ಅಂತಂದ್ರೆ ವ್ಯರ್ಥ. ಬರೀ ಕೊಂಬೆ ರೆಂಬೆಗಳಲ್ಲೇ ಜೋತಾಡ್ತಾ ಇದ್ವಿ ಅಂದ್ರೆ ಅಲ್ಲೇ ಜೋತಾಡ್ತಾ ಇರ್ಬೇಕಾಗಿ ಬರುತ್ತೆ, ಹಣ್ಣು ಕೊನೆವರೆಗೂ ಸಿಗೋದಿಲ್ಲ ಅಂತ ಆಗತ್ತೆ. ಆದ್ರೆ ಆ ರೀತಿ ಆಗ್ಬಾರ್ದು. ಅದಕ್ಕೋಸ್ಕರ ಮೊದಲು ಸಂಪೂರ್ಣವಾಗಿ ಈ ಮರದ ಪರಿಚಯವನ್ನ krishna ತಾನು ನೀಡಿದ್ದನ್ನ ರಾಘವೇಂದ್ರ ಸ್ವಾಮಿಗಳು ತಾವು ವಿವರಣೆ ಮಾಡ್ತಾರೆ. ಗೀತಾ ವಿವೃತಿ ಅಂತ ಅವರ ಗ್ರಂಥ, ಅಲ್ಲಿ ವಿವರಣೆ ಮಾಡಿದ್ದಾರೆ. ಈ ಮರ, ಜಗತ್ತನ್ನೋ ಮರ ಹೇಗಿರುತ್ತೆ ಅಂತ ವಿವರಣೆ ಮಾಡ್ತಾ, ಮೂಲ ಅಂದ್ರೆ ಇಡೀ ಮರಕ್ಕೆ ಮೂಲ ಯಾವುದು ಅಂದಾಗ ಪರಮಾತ್ಮನೇ ಮೂಲ ಅಂತೆ. ಮೂಲ ಅಂದ್ರೇನು? ಬೇರಲ್ವಂತೆ ನಿಜವಾಗಿ ಪರಮಾತ್ಮ. ಯಾಕೆ ಬೇರನ್ನ ಕತ್ತರಿಸ್ಬೇಕು ಅಂತ ಮುಂದೆ krishna ನೇ ಹೇಳ್ತಾನೆ. ಬೇರನ್ನ ಕತ್ತರಿಸೋದು ಅಂದ್ರೆ ಪರಮಾತ್ಮನನ್ನೇ ಕತ್ತರಿಸ್ಬಿಡೋದು ಅಂದ್ರೆ ಏನರ್ಥ? ಪರಮಾತ್ಮನ ಬಗ್ಗೆ ಯೋಚನೆ ಮಾಡಬಾರ್ದು, ಅವನನ್ನ ಶಾಶ್ವತವಾಗಿ ಜಗತ್ತಿನಲ್ಲಿ ಅಂಥವ್ನು ಇಲ್ಲವೇ ಇಲ್ಲ, ದೇವರು ಅಂತ ಇಲ್ಲವೇ ಇಲ್ಲ ಅಂತ ಅನ್ಬಿಡೋ ಹಾಗೂ ಆಯ್ತು. ಆದ್ರೆ ಯಾರು ತನ್ನ ಬಗ್ಗೆ ತಾನೇ ಹೀಗೆ ಉಪದೇಶ ಕೊಡ್ತಾನ? ಇಲ್ಲ. ಇಡೀ ಜಗತ್ತಿಗೆ ಮೂಲ ಅಂದ್ರೆ ಆಧಾರವಾದ ಮಣ್ಣು. ಮಣ್ಣೇನಿದೆಯಲ್ಲ ಆ ಮರಕ್ಕೆ ಮೂಲಭೂತ, ಆ ಮಣ್ಣು ಇನ್ಯಾರು ಅಲ್ಲ, ಇದೇ ಪರಮಾತ್ಮ. ಹಾಗಾದ್ರೆ ಬೇರೆ ಯಾವುದು ಅಂದ್ರೆ, ಬೇರೆ ಯಾವುದು ಈ ಮರಕ್ಕೆ ಅಂದ್ರೆ ಪ್ರಕೃತಿ, ಅವ್ಯಕ್ತ ತತ್ವ. ಅದೇ ಲಕ್ಷ್ಮೀದೇವಿ ಯಾವ್ದನ್ನು ನೋಡ್ಕೊಳ್ತಾಳಲ್ಲ ಅಂಥದ್ದೇ ಬೇರು. ಇನ್ನು ಹೊಸ ಬೇರೊಂದಿದೆಯಂತೆ ಈ ಮರಕ್ಕೆ, ಒಂದು ಹಳೇ ಬೇರು, ಅದು ಯಾವುದು? ಲಕ್ಷ್ಮೀದೇವಿ ನೋಡ್ಕೊಳ್ಳುವಂಥ ಅವ್ಯಕ್ತ ತತ್ವ. ಹೊಸ ಬೇರು ಯಾವುದು ಅಂದ್ರೆ ಸತ್ವಗುಣ, ರಜೋಗುಣ, ತಮೋಗುಣ. ಇದೇನಿದೆ ಅಲ್ಲ ಈ ಬೇರು, ಹೊಸ ಬೇರು, ಇದರಿಂದ ಬೆಳೀತಾನೇ ಇರುತ್ತೆ ಹೊಸ ಹೊಸದಾಗಿ ರೆಂಬೆ ಕೊಂಬೆಗಳೆಲ್ಲ ಆ ಮರದಲ್ಲಿ. ಆದ್ರಿಂದ ಈ ಹೊಸ ಬೇರನ್ನ ಕತ್ತರಿಸ್ಬೇಕು. ಅವ್ಯಕ್ತ ತತ್ವ ಅದನ್ನು ದಾಟಿ ಬರಬೇಕು ಅಂತ ಅರ್ಥ. ಕತ್ತರಿಸೋದು ಅನ್ನೋ ಶಬ್ದಕ್ಕೆ ದಾಟಿ ಬರೋದು ಅಂತ ಅರ್ಥ. ಇದನ್ನೆಲ್ಲ ದಾಟಬೇಕು ಅಂದ್ರೆ ಸಂಸಾರವನ್ನ ದಾಟಬೇಕು, ಸತ್ವಗುಣ, ರಜೋಗುಣ, ತಮೋಗುಣನ ಮೀರಿ ನಿಲ್ಲಬೇಕು, ಅವ್ಯಕ್ತ ತತ್ವವನ್ನ ಮೀರಿ ನಿಲ್ಲಬೇಕು ಅಂತ ಅರ್ಥ. ಇನ್ನು ಶಾಖೆಗಳು, ಕೊಂಬೆಗಳು ಯಾವುದು ಅಂದ್ರೆ ಪಂಚಭೂತಗಳೇ ಕೊಂಬೆಗಳು ಅಂತ ಉಲ್ಲೇಖ ಮಾಡ್ತಾರೆ.
ರೆಂಬೆಗಳು ಯಾವುದು? ಛಂದಾಂಸಿ ಪರ್ಣಾನಿ ಅಂತ ಎಲೆಗಳಾಗಬೇಕಾದ್ರೆ ವೇದ ಅಂತ ಆಗಲೇ ತಿಳಿಸಿದಂತೆ, ಇನ್ನು ಹಣ್ಣುಗಳು ಆ ವೇದದಿಂದ ಸಿಗುವಂಥ ಮೋಕ್ಷ ಅದೇನಿದೆ ಅದು ಹಣ್ಣು. ಇನ್ನು ರೆಂಬೆಗಳು ಕೊಂಬೆಗಳು ಅಂತ ಬಂದಾಗ ಹಿಂದೆ ಹೇಳಿದಂತೆ ಒಂದು ಪಂಚಭೂತ, ಇನ್ನೊಂದು ಮಹತ್ತತ್ವ, ಅಹಂಕಾರ ತತ್ವ, ಇದೆಲ್ಲ ಆ ರೆಂಬೆ ಕೊಂಬೆಗಳ ಸಾಲಿನಲ್ಲಿ ಸೇರೋದು. ಇನ್ನು ಮತ್ತೊಂದು ಈ ಕೊಂಬೆಗಳಲ್ಲಿ ಇನ್ನೊಂದು ಸೇರ್ಕೊಂಡಿದೆಯಂತೆ, ಅಲ್ಲಿ ದೇವತೆಗಳು ಮತ್ತೆ ಪಶು ಪ್ರಾಣಿ ಇವೆಲ್ಲ ಸೇರಿದೆ. ಇನ್ನು ಮನುಷ್ಯರು ಸೇರ್ಕೊಂಡಿದ್ದಾರಂತೆ, ಅಲ್ಲೆಲ್ಲ ಶಾಖೆಗಳಾಗಿ ಇವರೇ ಸೇರ್ಕೊಂಡಿದ್ದಾರೆ ಈ ಮರದಲ್ಲಿ. ಇನ್ನೊಂದು ಮಾತನ್ನ ಇಲ್ಲಿ ರಾಯರು ಹೇಳ್ತಾರೆ, ಏನಂದ್ರೆ ಎಲೆ ಇದ್ರೆ ಹಣ್ಣು ಬರುತ್ತೆ, ಎಲೆನೇ ಇಲ್ಲ ಅಂದ್ರೆ ಹಣ್ಣು ಹೇಗೆ ಬರುತ್ತೆ? ಅಷ್ಟೇ ಅಲ್ಲ, ಆ ಹಣ್ಣು ಎರಡು ಹಣ್ಣಿದೆಯಂತೆ. ಒಂದು ಮೋಕ್ಷ ಅನ್ನೋ ಹಣ್ಣಿದೆ, ಮತ್ತೊಂದು ಯಾವ ಹಣ್ಣಿದೆ ಅಂದ್ರೆ ಅದು ಲೌಕಿಕ ಫಲ. ನಾವೇನೋ ಒಂದು ಒಳ್ಳೆ ಕೆಲಸ ಮಾಡ್ತೀವಿ, ಲೋಕದಲ್ಲಿ ಸಂತೋಷ ಪಡ್ತೀವಿ, ಯಾರೋ ಹೊಗಳುತ್ತಾರೆ, ಸಂತೋಷ ಆಗತ್ತೆ, ಇದು ಇನ್ನೊಂದು ಹಣ್ಣಂತೆ, ಇದು ಕರ್ಮ ಫಲ ಅಂತ ಹೇಳ್ತಾರೆ. ನಾವು ಮಾಡುವಂಥ ಈ ಲೋಕದಲ್ಲಿ ಮಾಡುವಂತಹ ಪ್ರತಿ ಕೆಲಸಗಳಿಗೆ ಸಿಗುವಂತಹ ಫಲ. ಹೀಗೆ ಈ ಮರದಲ್ಲಿ ನಮಗೆ ಒಂದು ಚಿಗುರೆಲೆಯಾಗಿ ವಿಷಯ ಪದಾರ್ಥ ಇದೆ, ಹಾಗೆ ಜೋತಾಡ್ತಾ ಇರುವಂತಹ ಬೀಳಲು ಅಂತ ಹೇಳ್ತಾರೆ. ಮರದಿಂದ ಜೋತಾಡ್ತಾ ಇರುತ್ತೆ, ಅದು ಕೊಂಬೆನೋ ಅಲ್ಲ ರೆಂಬೆನೋ ಅಲ್ಲ, ಕೆಳಕ್ಕೆ ಜೋತಾಡ್ತಾ ಇರುತ್ತೆ. ನಾವೆಲ್ಲ ಆಲದ ಮರ ನೋಡ್ಬೋದು, ಆಲದ ಮರದಲ್ಲಿ ಹೇಗೆ ಜೋತಾಡ್ತಾ ಇರುತ್ತಲ್ಲ ಹಾಗೆ. ಇನ್ನು ಮೋಕ್ಷ ಸುಖ ಅದು ರಸ ಅಂತೆ, ಕಾಮ ಸುಖ ಅದು ರಸ ಅಂತೆ. ಕಾಮ ಸುಖ ಅಂದ್ರೆ ಲೋಕದಲ್ಲಿ ಆಸೆ ಪಡ್ತೀವಿ, ಆಸೆ ಪಟ್ಟಾಗ ಏನೋ ಒಂದು ಸಿಗತ್ತೆ ನಮಗೆ, ಆಗ ಸಂತೋಷ ಆಗತ್ತೆ ಅಂತ ರಸ. ಹೀಗೆ ಜ್ಞಾನ ಅನ್ನೋ ಹಣ್ಣು, ಕರ್ಮ ಅನ್ನೋ ಹಣ್ಣು, ಅದರಲ್ಲಿ ಮೋಕ್ಷ ಅನ್ನೋ ರಸ, ಹಾಗೆ ಕಾಮ ಅನ್ನೋ ರಸ ಅಂತ ಹೀಗೆ ವಿಧ ವಿಧವಾಗಿ ವರ್ಣನೆ ಮಾಡ್ತಾರೆ. ಅಂತೂ ಈ ಮರದಲ್ಲಿ ಹಣ್ಣು ಯಾವುದು, ರಸ ಯಾವುದು, ಎಲೆ ಯಾವುದು ಅಂತ ಪರಿಚಯ ಮಾಡ್ಕೊಳ್ಳೋಷ್ಟರಲ್ಲೇ ಮೂರ್ನಾಲ್ಕು ಥರ ಅರ್ಥ ಆಗೋಗುತ್ತೆ. ಅದಕ್ಕೋಸ್ಕರ ನಾವು ಈ ಹಣ್ಣಿನ ರಸ ಬೇರೆ ಅಲ್ಲ, ಹಣ್ಣು ಬೇರೆ ಅಲ್ಲ ಅಂತ ಇಟ್ಕೊಂಡಾಗ ಕರ್ಮದಿಂದ ಬರುವಂಥ ರಸ, ಜ್ಞಾನದಿಂದ ಉಂಟಾಗುವಂಥ ರಸ, ಒಂದು ಸ್ವರ್ಗ, ಒಂದು ಮೋಕ್ಷ ಅಥವಾ ಮಿಕ್ಕಿದ ಲೌಕಿಕ ಫಲ. ಈ ರೀತಿಯ ಮರದ ಪರಿಚಯವನ್ನ ಕೊಟ್ಟು ಇದನ್ನ ಹೇಗೆ ನಾವು ಯಾವ ಶಸ್ತ್ರವನ್ನು ಹಿಡ್ಕೊಂಡು ಇದನ್ನ ನಾವು ತುಂಡು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ಲಿಕ್ಕೆ ಮುಂದಿನ ಶ್ಲೋಕ ಹೊರಡ್ತಾ ಇದೆ. ಮೂರನೆಯ ಶ್ಲೋಕ ಹೀಗಿದೆ. ನ ರೂಪಮಸ್ಯೇಹ ತಥೋಪಲಭ್ಯತೆ ನಾಂತೋ ನ ಚಾದಿರ್ನ ಚ ಸಂಪ್ರತಿಷ್ಠಾ ಅಶ್ವತ್ಥಮೇನಂ ಸುವಿರೂಢಮೂಲಂ ಅಸಂಗಶಸ್ತ್ರೇಣ ದೃಢೇನ ಛಿತ್ವಾ. ಛಿತ್ವಾ ಅಸಂಗಶಸ್ತ್ರೇಣ, ಒಂದು ಶಸ್ತ್ರ ಖಡ್ಗ ದೇವರು ಕೊಟ್ಟಿದ್ದಾನೆ, ಆ ಖಡ್ಗವನ್ನ ನಾವು ಬಳಸ್ಕೊಳ್ಬೇಕು. ಅದು ಯಾವ ಖಡ್ಗ ಅಂದಾಗ ಅಸಂಗ ಅನ್ನೋ ಖಡ್ಗ ಅಂತೆ. ಜಾಸ್ತಿ ಸಂಘ ಇರಬಾರ್ದು, ಹೇಳ್ತಾರಲ್ಲ, ಸಜ್ಜನರ ಸಂಘ ಇರಬೇಕು, ದುರ್ಜನರ ಸಂಘ ಇರಬಾರ್ದು.
ಹಾಗಾದ್ರೆ ಸಂಗನೇ ಇರಬಾರ್ದು ಅಂದ್ರೆ ಅಭಿಪ್ರಾಯ ಏನು? ಕೆಟ್ಟವರ ಸಂಪರ್ಕದಲ್ಲಿ ಇರಬಾರ್ದು, ಒಳ್ಳೆಯವ್ರ ಜೊತೆ ಇರಬೇಕು. ಆಗ ಏನಾಗುತ್ತೆ, ಒಳ್ಳೆಯವ್ರ ಜೊತೆ ಇದ್ದಾಗ ವೈರಾಗ್ಯ ಬರುತ್ತೆ, ಜ್ಞಾನ ಚೆನ್ನಾಗಿ ಬರುತ್ತೆ. ಆಗ ದೃಢೇನ, ಯಾವಾಗ ನಮ್ಮ ಜೊತೆಗೆ ಈ ಅಸಂಗ ಅನ್ನುವಂಥ ಒಂದು ಖಡ್ಗ ಇದೆ, ಅದು ಜ್ಞಾನ ಬೇರೆ ಇದೆ, ಜೊತೆಗೆ ಚೆನ್ನಾಗಿ ಚೂಪಾಗಾಗಿದೆ. ಈ ಚೂಪಾಗಾದ ಮೇಲೆ ಆ ಖಡ್ಗ ತಗೊಳ್ಬೇಕು, ಜಗತ್ತನ್ನ ಸೀಳ್ಬೇಕು. ಮರವನ್ನ ಸೀಳೋದು ಅಂದ್ರೆ ಅರ್ಥ ಏನು? ಜಗತ್ತಂದ್ರೆ ಏನು, ದೇವರು ಅಂದ್ರೆ ಏನು? ಜಗತ್ತಂದ್ರೆ ಎಷ್ಟು ಕೆಳಗಿದೆ, ದೇವರು ಅಂದ್ರೆ ಎಷ್ಟು ಉತ್ತಮ ಅವನು, ಅವನ ವಿಲಕ್ಷಣವಾದ ಗುಣಗಳು, ಅವನು ಎಷ್ಟು ಉತ್ತಮ ಅನ್ನೋ ಭಾವನೆಯನ್ನು ತಾಳಬೇಕು ಅಂತ. ಇದೇ ಸಂದರ್ಭದಲ್ಲಿ ಜಗತ್ತಿನ ಪರಿಚಯ ಇನ್ನೂ ಮಾಡ್ಕೊಡ್ತಾ ಹೋಗ್ತಾರೆ. ನ ರೂಪಂ, ಇದರಲ್ಲಿ ರೂಪ ಇಲ್ಲ ಜಗತ್ತಿನಲ್ಲಿ. ಯಾಕೆ ಜಗತ್ತಿನಲ್ಲಿ ರೂಪ ಇಲ್ವಾ? ಎಲ್ಲ ನೋಡ್ತಾ ಇದೀವಲ್ಲ ನಾವು, ಪ್ರತಿ ದಿವಸ ಜಗತ್ತನ್ನ ನೋಡ್ತಾನೇ ಇದೀವಿ, ಮತ್ ರೂಪ ಇಲ್ವಾ ಅಂದ್ರೆ ನ ರೂಪಮಸ್ಯೇಹ ತಥೋಪಲಭ್ಯತೆ. ನಿಮಗೆ ರೂಪ ಕಾಣ್ತಾ ಇದೆ, ನಿಜವಾಗಿ ಯಾವ ಜಗತ್ತಿದು ಅಂತ ಆ ಜಗತ್ತಿನ ನಿಜವಾದ ರೂಪ ಕಾಣ್ತಾ ಇಲ್ಲ ಅಂತ ಅರ್ಥ. ಯಾಕೆಂದ್ರೆ ಪ್ರತಿ ದಿವಸ ಜಗತ್ ನೋಡಿ ಬದಲಾಗ್ತಾ ಇರುತ್ತೆ. ಇವತ್ತು ನಾವೇನೋ ನೋಡಿರ್ತೀವಿ, ನಾಳೆ ದಿವ್ಸಕ್ಕೆ ಇನ್ನೇನೋ ಹೊಸ ಹೊಸದೇ ಬಂದ್ಬಿಟ್ಟಿರುತ್ತೆ ಜಗತ್ತಿನಲ್ಲಿ. ಇನ್ನು ನಾಡಿದ್ದಷ್ಟೊತ್ತಿಗೆ ಇನ್ನೇನೋ ಆಗಿರುತ್ತೆ. ಇನ್ನೊಂದಿಷ್ಟು ವರ್ಷ ಕಳೆದು ಹೋದ್ರೆ ನಾವು ಇದೇ ಜಗತ್ತಿನಲ್ಲಿ ಇದ್ವಾ ಅಂತ ಅನ್ಸ್ಲಿಕ್ಕೆ ಶುರು ಆಗುತ್ತೆ. ಇದೆಲ್ಲ ಎಲ್ಲರ ಅನುಭವಕ್ಕಿರುತ್ತೆ. ಹಿಂದಿನವ್ರನ್ನೆಲ್ಲ ಕೇಳಿದ್ರೆ ನಮ್ಮ ಕಾಲದಲ್ಲೆಲ್ಲ ಹೀಗಿರ್ಲಿಲ್ಲ, ಈ ಕಾಲದಲ್ಲಿ ಇಷ್ಟೆಲ್ಲ ಬದಲಾವಣೆ ಆಗೋಗಿದೆ ಅಂತ ಮಾತಾಡ್ತಾರೆ. ಯಾಕೆ? ನ ರೂಪಮಸ್ಯೇಹ ತಥೋಪಲಭ್ಯತೆ. ಹಿಂದೆ ಹೇಗಿದೆಯೋ ಹಿಂದಿನ ದಿವಸ ಮಾರನೇ ದಿವಸ ಹಾಗಿಲ್ಲ. ಆದ್ರಿಂದ ಪ್ರತಿನಿತ್ಯ ಇದು ಬದಲಾಗ್ತಾ ಹೋಗ್ತಾ ಇದೆ ಜಗತ್ತು. ಅದನ್ನ ಸರಿಯಾಗಿ ಜಗತ್ತಿನ ಬಗ್ಗೆ ತಿಳ್ಕೊಳ್ಳಿ. ಏನೇ ಬದಲಾದ್ರೂ ಜಗತ್ತು ಇಷ್ಟೇ ಅಂತ ಭಾವನೆಯನ್ನು ತಾಳಿ ಅಂತ krishna ಜನರಿಗೆಲ್ಲ ಉಪದೇಶ ಕೊಡ್ತಾ ಇದ್ದಾನೆ. ಇನ್ನು ದೇವರು ಹೇಗಿದ್ದಾನೆ? ಈ ಜಗತ್ತಿನಲ್ಲೆಲ್ಲ ಸೇರ್ಕೊಂಡ್ಬಿಟ್ಟಿದ್ದಾನಂತೆ. ನೀವು ಜಗತ್ತಿನಲ್ಲಿ ಹುಡುಕ್ಬೇಕು ದೇವರನ್ನ, ಹೊರಗಡೆನೂ ಇದ್ದಾನೆ ಒಳಗಡೆನೂ ಇದ್ದಾನೆ, ಆದ್ರೆ ಹುಡುಕೋ ಕೆಲಸ ಮಾತ್ರ ಇರ್ಬೇಕು. ಯಾಕೆ? ನಾಂತೋ ನ ಚಾದಿರ್ನ ಚ ಸಂಪ್ರವಿಷ್ಟ. ಈ ಪರಮಾತ್ಮ ಇಡೀ ಜಗತ್ತಿಗೆ ಕಾರಣ, ಅಂದ್ರೆ ಹುಟ್ಲಿಕ್ಕೂ ಕಾರಣ, ಅದರ ಸಂಹಾರಕ್ಕೂ ಕಾರಣ ದೇವರು. ಆದ್ರೆ ಅವನನ್ನು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರವಿಷ್ಟ, ಚೆನ್ನಾಗಿ ಇಲ್ಲೇ ಇದ್ದಾನೆ ಜಗತ್ತಿನಲ್ಲಿ, ಅದೇ ಕಾಣಲ್ಲ. ಅಶ್ವತ್ಥಮೇನಂ ಸುವಿರೂಢ ಮೂಲಂ. ಈ ಮರ ಮಾತ್ರ ಶಾಶ್ವತ ಅಂತೆ. ಇದೆಲ್ಲ ಬೇಗ ಬೀಳೋದಲ್ಲ ಈ ಮರ. ಯಾಕೆ ಬೀಳಲ್ಲ ಅಂದ್ರೆ ಇದಕ್ಕೆ ಮೂಲ ಚೆನ್ನಾಗಿದೆ. ಇದು ದೇವರು ಅನ್ನೋ ಮೂಲ ಏನಿದೆ ಅದನ್ನ ಆಧಾರ ಮಾಡಿಕೊಂಡು ಇದೆ. ನಾವೆಲ್ಲ ನೋಡ್ತೀವಿ, ಇಡೀ ಬ್ರಹ್ಮಾಂಡವನ್ನು ಹೊತ್ತ ರೂಪ ಯಾವುದು? ವಿಷ್ಣು ಕೂರ್ಮ, ವಾಯುಕೂರ್ಮ, ಇದೆಲ್ಲ ಆಮೆ ರೂಪದಲ್ಲಿ ಇರುವಂತಹ ಭಗವಂತನ ರೂಪ, ವಾಯುದೇವರ ರೂಪ, ಇದೆಲ್ಲ ಇಡೀ ಜಗತ್ತನ್ನು ಹೊತ್ಕೊಂಡಿದೆ. ಆದ್ರಿಂದಲೇ ಇಡೀ ಜಗತ್ತು ಬೀಳೋದಿಲ್ಲ. ಯಾವತ್ತು ಅವನು ಮನಸ್ಸು ಮಾಡ್ತಾನೆ ಆಗ ಜಗತ್ತಿಗೆ ಪ್ರಳಯ ಉಂಟಾಗತ್ತೆ. ಹೀಗೆ ಅಸಂಗ ಶಸ್ತ್ರೇಣ ದೃಢೇನ ಚಿತ್ವ, ಕೊನೆಗೆ ಈ ವೈರಾಗ್ಯ ಜ್ಞಾನವನ್ನು ಸಂಪಾದನೆ ಮಾಡಿ ಈ ಜಗತ್ತಿಗೂ ಪರಮಾತ್ಮನಿಗೂ ಇರುವ ವ್ಯತ್ಯಾಸವನ್ನು ತಿಳ್ಕೊಂಡು ಮುಂದಕ್ಕೇನ್ ಮಾಡಬೇಕು ಅಂದಾಗ ಮುಂದೆ ನಾಲ್ಕನೇ ಶ್ಲೋಕದಲ್ಲಿ ಉಪದೇಶ ಕೊಡ್ತಾರೆ. ತತಃ ಪರಂ ತತ್ಪರಿಮಾರ್ಗಿತವ್ಯಂ ಯಸ್ಮಿನ್ ಗತಾನ ನಿವರ್ತಂತ ಭೂಯಃ ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ ಯತಃ ಪ್ರವೃತ್ತಿ ಪ್ರಸೃತಾ ಪುರಾಣಿ ಅಂತ. ತತಃ ಪರಂ ತತ್ ಪರಿಮಾರ್ಗಿತವ್ಯಂ. ಅನಂತರ ಪರಮಾತ್ಮನನ್ನು ಹುಡ್ಕೊಂಡು ಹೋಗಬೇಕು. ಹೇಗೆ? ಪ್ರವಚನ ಪಾಠ ಎಲ್ಲ ಕೇಳ್ತಾ ಇರಬೇಕಂತೆ. ಜ್ಞಾನೇನೈವ ಪರಂ ಪದಂ ಅಂತ ಹೇಳುವಂತೆ ಆ krishna ನ ದಿವ್ಯವಾದ ಜ್ಞಾನವನ್ನ ಸಂಪಾದನೆ ಮಾಡಬೇಕು. ಮಾಡಿದ ಮೇಲೆ ಯಸ್ಮಿನ್ ಗತಾನ ನಿವರ್ತಂತಿ ಭೂಯಃ, ನ ನಿವರ್ತಂತಿ ಪುನಃ ವಾಪಸ್ಸು ಆ ಮೋಕ್ಷದಿಂದ ಅವರು ಬರೋದಿಲ್ಲ. ದೇವರ ಅನುಗ್ರಹ ಆದ್ಮೇಲೆ ಅವರು ಮೋಕ್ಷಕ್ಕೆ ಹೋಗ್ತಾರೆ. ಈ ರೀತಿ ಈ ಜಗತ್ತಿನ ಬಗ್ಗೆ ಪರಿಚಯವನ್ನು ನೀಡಿ ಈ ಜಗತ್ತಿನಿಂದ ತಪ್ಪಿಸ್ಕೊಳ್ಳುವಂಥ ಮಾರ್ಗವನ್ನು krishna ನೇ ತೋರಿಸ್ಕೊಟ್ಟು, ನೀವೇನು ಪಡಿಬೇಕು, ನನ್ನನ್ನು ನೀವು ಪಡಿಬೇಕು, ನನ್ನ ಸ್ಥಾನವಾದ ಮೋಕ್ಷಕ್ಕೆ ನೀವು ಬರಬೇಕು. ನಿವರ್ತಂತಹ ಅಂದರೆ ವಾಪಸ್ಸು ಬರೋರು ಆಗಬಾರ್ದು, ನ ನಿವರ್ತಂತಹ ಹಾಗಾಗಬೇಕು. ಇಲ್ಲಿ ನಿವರ್ತಂತಿ ಅಂತ ಶಬ್ದ, ನ ನಿವರ್ತಂತಿ ಪುನಃ ಪುನಃ ವಾಪಸ್ಸು ಬರೋದು ಅಂತ ಇಲ್ಲವೇ ಇಲ್ಲ. ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ. ಈ ರೀತಿ ಈ ಪರಮಾತ್ಮನ ಮೂಲ ಪುರುಷ ಏನಿದ್ದಾನೆ ಆ ಪರಮಾತ್ಮನನ್ನು ಪಡೆಯೋದೇ ಮುಖ್ಯ. ಯಾಕೆ? ಅವನಿಂದಲೇ ಇಡೀ ಜಗತ್ತು ಬದಲಾಗ್ತಾ ಇದೆ, ಎಲ್ಲವನ್ನು ಕೆಲಸ ಮಾಡ್ತಾ ಇದೆ ಅಂತ ಇಷ್ಟು ಈ ಎರಡು, ಮೂರು ಹಾಗೂ ನಾಲ್ಕನೇ ಶ್ಲೋಕದಲ್ಲಿ ನಮಗೆ ತಿಳಿಸಿದ ವಿಷಯ. ಒಟ್ಟಿನಲ್ಲಿ ಈ ಎಲ್ಲ ಶ್ಲೋಕಗಳ ಪಾರಾಯಣದಿಂದ ನಮಗೇನು ಲಭ್ಯ ಅಂದರೆ ನಮಗೆ ಒಂದು ಖಡ್ಗ ಲಾಭ ಆಗತ್ತೆ ಅಂತ ಅರ್ಥ. ನಮಗೆ ಒಂದು ಆಯುಧ ಕೊಡ್ತಾನೆ ದೇವರು, ಮೋಕ್ಷಕ್ಕೆ ಒಂದು ಹಾದಿ ಕೊಡ್ತಾನೆ. ಜಗತ್ತನ್ನೋ ವೃಕ್ಷವನ್ನ ಸೀಳೋದು ಹೇಗೆ ಅನ್ನೋದಕ್ಕೆ ವೈರಾಗ್ಯ ಮತ್ತೆ ಜ್ಞಾನ. ಈ ಶ್ಲೋಕಗಳ ಪಾರಾಯಣದಿಂದ ಭಗವಂತ ನಮಗೆ ಅಂಥ ವೈರಾಗ್ಯ ಮತ್ತೆ ಜ್ಞಾನ ತನ್ಮೂಲಕವಾಗಿ ಈ ಜಗತ್ತಿನ ಸರಿಯಾದ ಜ್ಞಾನವನ್ನ ತಂದು ಕೊಡ್ತಾ ಅದನ್ನು ಹೇಗೆ ಸೀಳಬೇಕು ಅನ್ನುವ ಒಂದು ಉಪಾಯವನ್ನ ತಿಳಿಸ್ಕೊಟ್ಟಂತೆ ಆಯಿತು. ಹೀಗೆ ಇಡೀ ಜಗತ್ತಿಗೆ ಮೂಲನಾದ ಆ ಪರಮಾತ್ಮನನ್ನ ತಿಳ್ಕೊಳ್ಳೇಬೇಕು. ಯಾಕೆ ತಿಳ್ಕೊಳ್ಬೇಕು ಅಂದರೆ ಆ ಪರಮಾತ್ಮನಿಂದಲೇ ಸಮಗ್ರ ಜಗತ್ತಿನ ಪ್ರವೃತ್ತಿ, ಎಲ್ಲ ಜಗತ್ತಿನಲ್ಲಿ ಪ್ರತಿಯೊಂದು ಕಾರ್ಯ ಏನು ನಡೀತಾ ಇದೆ ಅದರ ಹಿಂದೆ ಒಂದು ಅತೀಂದ್ರಿಯ ಶಕ್ತಿ, ದೇವರ ವ್ಯಾಪಾರ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇಲ್ಲಿ ಬಂದ ಎರಡನೆಯ ಶ್ಲೋಕವನ್ನು ನಾವು ಪಾರಾಯಣ ಮಾಡ್ತಾ ಇದ್ರೆ ಇದರ ಫಲವಾಗಿ ನಾವು ಏನನ್ನು ಪಡಿತೀವಿ ಅಂದರೆ ನಮ್ಮ ಕರ್ಮಗಳಿಂದ ಮುಕ್ತಿ. ಅಂದರೆ ನಾವು ಮಾಡುವ ಪ್ರತಿ ಕರ್ಮಗಳು ನಮಗೆ ಉತ್ತಮವಾದ ಫಲವನ್ನು ಕೊಡುವಂತೆ ಆಗಲಿ. ನಾವು ಅನೇಕ ಕೆಟ್ಟ ಕರ್ಮಗಳನ್ನು ಮಾಡ್ತೀವಿ, ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಇರ್ತೀವಿ. ಆದರೆ ಕೆಟ್ಟ ಕರ್ಮಗಳ ಫಲ ಲೇಪ ನಮಗೆ ಆಗಬಾರ್ದು ಅಂತಾದರೆ ಎರಡನೇ ಶ್ಲೋಕವನ್ನು ಪಾರಾಯಣ ಮಾಡಬೇಕು. ಇನ್ನು ಮೂರನೇ ಶ್ಲೋಕದಲ್ಲಿ ತಿಳಿಸಿದಂತೆ ಅಸಂಗ ಶಸ್ತ್ರೇಣ ದೃಢೇನ ಚಿತ್ವ, ನಮಗೆ ವೈರಾಗ್ಯ ಅನ್ನುವಂಥ ಒಂದು ಶಸ್ತ್ರ ಲಾಭ, ವೈರಾಗ್ಯ ಪ್ರಾಪ್ತಿ ಅನ್ನೋದೇ ಈ ಮೂರನೆಯ ಶ್ಲೋಕದ ಫಲ.
ಇನ್ನು ನಾಲ್ಕನೆಯ ಶ್ಲೋಕದ ಫಲವಾಗಿ ನಮಗೆ ತಮೇವ ಚಾದ್ಯಂ ಪುರುಷಂ ಪ್ರಪದ್ಯೆ, ಆ ದೇವರ ದಿವ್ಯವಾದ ಜ್ಞಾನ, ಅಂಥ ಜ್ಞಾನವನ್ನು ನೀಡುವಂಥದ್ದು ಈ ನಾಲ್ಕನೆಯ ಶ್ಲೋಕ. ಹೀಗೆ ಈ ಮೂರು ಶ್ಲೋಕಗಳ ಪಾರಾಯಣದಿಂದ ಈ ಮೂರು ಉತ್ತಮವಾದ ಫಲ ದೊರಕತ್ತೆ ಅಂತ ತಿಳಿಸ್ತಾ ಇಂದಿನ ಈ ಸಂಚಿಕೆಯನ್ನು ವೀಕ್ಷಿಸಿದ ಎಲ್ಲ ಆಧ್ಯಾತ್ಮ ಚಿಂತನದ ವೀಕ್ಷಕರಿಗೆ ಹರಿವಾಯುಗುರುಗಳ ಅನುಗ್ರಹವನ್ನು ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.